ಮರ ಬಾಯ್ ಬಿಟ್ರೆ ಗಜ್ಮನ್ ಹತ್ತಿರಲ್ಲ ನೀವು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಒಬ್ಬರ ಬಾಯಾಗಾರ ಭಜನಾ ಬರೋದು, ಒಬ್ಬರ ಬಾಯಾಗ ಗಜ್ಮನ ಬರ್ತೈತಪ್ಪ. ಹ್ಞೂ, ಶ್ರಾವಣ ತಿಂಗಳು ಮುಗೀತಲ್ಲ, ಮತ್ತೆ ಇನ್ನು ಚಾಲೋನ ಅವ್ರದ್ದು ಮುಂದಿನ ತಿಂಗಳು ಶ್ರಾವಣ ಬರೋ ಮಟ್ಟ ಇನ್ನು. ಅಪ್ಪಾಜಿ ಆಕಿ ನಿನ್ನ ಮದುವೆ ಅಕ್ಕನಂದಳನ ನಿನ್ನ?
ಅಕ್ಕ ಅಂದಳ. ಹೌದು.
ಆಗ್ಬಿಡು ದೋಸ್ತ, ಮೊದ್ಲ ಕನ್ಯಾ ಸಿಗೋಲ್ಲ ಅವನು, ಮದುವೆ ಆಗ್ಬಿಡು ಆಗ್ಬಿಡು.
ಬೇಡಪ್ಪ, ಮೊದಲು ಲವ್ ಮಾಡೋದು.
ಯಾಕ ಹಂಗೆಲ್ಲ ಮಾಡ್ಬಾರ್ದು? ನಿಮ್ಮ ಅವ್ನು ಬೂಟ್ ಬೂಟ್ಲೆ ಬಿಡ್ತಾರೆ ಯಾಕ್ಲೆ? ಯಾರ್ದಾರ ಹಂಚಿಕೆ ಗಿಂಚಿಕೆ ಐತೆ ನಿನಗ?
ನನಗೆ ಯಾರ್ದು ಅಂಜಿಕೆ ಇಲ್ಲಪ್ಪ.
ಹಾ,
ಹಾ, ಬರ್ದ ಇವತ್ತ ಬಂದ ಪೂರ ಅಂಜಿಕೆನ ಬಿಟ್ಬಿಟ್ಟೆನ.
ನಗಕ್ಕಾಗದೆ, ಅಳಕ್ಕಾಗದೆ, ಉಳಿಯಕ್ಕಾಗದೆ, ಸಾಯಕ್ಕಾಗದೆ.
ನಿತ್ತ ಹೊಯ್ಕೋ.
ದೋಸ್ತ ವಿಚಾರ ಮಾಡ್ಬೇಡ. ಅವ್ರ ಮಾವ ಏನಾರ ನಿನಗೆ ಅಂಜಿಕೆ ಗಿಂಜಿಕೆ ಹಾಕಿದಂದ್ರ ಅವ್ರ ಮಾವನ ಕಚ್ಚ ಕಚ್ಚ ಕಡದಾರ ನೀನ್ ಮದ್ವೆ ಮಾಡು ದೋಸ್ತ, ಜವಾಬ್ದಾರಿ ನಂದು.
ಹೌದಾ?
ಹೇಳಕ್ಕೆ ಹುಡುಗಿ ಯಾರ ಮನೆನಕ್ಕಿಕೆ, ಯಾರ ಮನೆನಕ್ಕೆ ಹುಡುಗಿ, ಯಾವ ಓಣ್ಯಾಗ ಸಿಗ್ತಾಳಕ್ಕೆ?
ಹಾ, ನಾನು ಅರ್ಜೆಂಟ್ನಾಗ ಆಕಿ ಹೆಸರು ಕೇಳ್ದ ಮರ್ತು ಬಿಟ್ಟೆ ನಾನು.
ಹೆಸರು ಬ್ಯಾಡ ನನಗೆ. ಆಕಿ ಓಣಿ ಎಲ್ಲಿ ಬರ್ತೈತಿ, ಅವ್ರ ಮನಿ ಎಲ್ಲಿ ಬರ್ತೈತಿ ಅದನ್ನಟ್ಟ ಹೇಳ ನನಗೆ.
4ನೇ ಕ್ರಾಸ 6ನೇ ದಾರಿ
ಮೂರನೇ ಮನಿ. ಅವ್ರಪ್ಪ ಕಣ್ ಕಾಣಂಗಿಲ್ಲನ?
ಕರೆ ನೋಡ,
ಮನಿ ಮುಂದೆ ಮಗಳನ್ನು ಬಾಡಿಗೆ ಕುಡದಿದ್ದೆ ಅಂತ ಬೋರ್ಡ್ ಹಾಕ್ಯ ನನ್ನ.
ಕರೆ ನಿಮ್ಮ ಅಪ್ಪ ಹುಟ್ಟಿದ ಮಾತ ಮಾತಾಡಿದ್ ನೋಡಿ ಈಗ.
ಮತ್ ನಿಮ್ಮಪ್ಪ ಹುಟ್ಟಿ ನನ್ನ ಬರ ಬರ ತಗೋ, ಏನ್ ದೂರ ಇಲ್ಲ ಇದು ಬಸ್ ನಮ್ಮ ಡಿಪೋ ಕಡೆನೂ ಹೊಳ್ಳಿತ್ತಿದು.
ಹಾ, ನನಗೇನು ಗೊತ್ತು?
ನನಗೂ ಯಾರು ಕಾಂಪಿಟೇಟರ್ ಇಲ್ಲ, ವಿರೋಧ ಆಯ್ಕೆ ಆಗಿ ಯಾರಿಸ್ ಬರ್ಬೇಕಂತ ನಾ ಮಾಡಿದ್ದೆ. ನನಗ ಗೊತ್ತಿಲ್ಲಂಗ ನಾ ಕುಕ್ಕರ್ ನಿತ್ರ ಈ ಮಗ ಮಿಕ್ಸರ್ ನಿತ್ತ ನೀವ. ಬಾ, ನನ್ನ ವಾರ್ಡಿನ 8ನೇ ಮೆಂಬರ್ ಆದ ತಮಗೆ ಸ್ವಾಗತ ಸುಸ್ವಾಗತ.
ನಿನ್ನ ವಾಡಿಗೆ ನಾ ಯಾಕೆ ನಿಂದರ್ಲಲ್ಲಿ?
ಬದಾಮಿ ಸುಜವ್ ಬೇಕಾಗ್ಯಾವ ನನಗ, ನಿನ್ನ ಮೇಲೆ ಏನ್ ಸಿಟ್ಟಿಲ್ಲ ನನಗ.
ನನ್ನ ಮ್ಯಾಗ ಸಿಟ್ಟು ಆಗುದಿಲ್ಲ ನೀ,
ಆಗೋದಿಲ್ಲ, ಅಕ್ಕಿ ಮೇಲೆ ಸಿಟ್ಟು ಹಾಕಂಡ.
ಯಾಕಂದ್ರೆ ಎಲ್ಲ ಬಿಡಿಸಿ ಬಿಟ್ಟಾಳ ಆಕಿ.
ಅದು ಹೋಲ್ ಬಿಡು ದೋಸ್ತ.
ಹಾ,
ಈಗ ನಿನ್ ಮದ್ವೆ ಅಕ್ಕನಂದಳ ಆಕಿ.
ಪಕ್ಕ ಪೂರ ಫಿಕ್ಸ್.
ಅವ್ನು ಏನೋ ತುಂಬೆ ಬಂದಂಗೆ ಕಾಣ್ತತ್ಲಿ. ನನ್ನೂ ಮದುವೆ ಅಕ್ಕನಂದಳ, ನಿನ್ನೂ ಮದುವೆ ಅಕ್ಕನಂದಳ.
ಹಾ ಹಾ,
ದೋಸ್ತ, ನಮ್ಮದಿಬ್ಬರದು ತಲೆ ಕೆಡಿಸಿ ಗಣೇಶ್ನ್ಯಾಂಗ ಹಾಳಿ ಹಾರಸ್ಕೊತ ಬಸ್ ಸ್ಟ್ಯಾಂಡ್ನಾಗ ಹಂಗ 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 ನಿಂದರ್ಸ್ಬೇಕತ್ ಮಾಡ್ಯಾಳಕಿ. ನಾವಿಬ್ರು ತಲೆ ಕೆಡ್ಸ್ಕೋದ್ ಬೇಡ. ಚಾ ಕುಡಿ, ಚಾ ಕುಡಿ. ಕಮಿಟಿಯರ್ ಚಾ ತೊಂದಾರ, ಚಾ ಕುಡಿ. ಅಮೂಲ್ಯ ಬರ್ತಾಳ, ಆಕಿ ಹಾಲು ಹಿಂಡ್ಕೊಂಬರಕ್ ಹೋಗ್ಯಾಳ. ದೋಸ್ತ, ಗೆನ್ನದಲ್ಲ ಕುಡ್ಸೋಣ, ಯಾಕೆ ವಿಚಾರ ಮಾಡ್ತಿ?
ಗೆಂಪದಾಲ್ ಬೇಕತ್ತ ಅವಂಗ.
ಆದ್ರೆ ಆಕೆ ಸಂಬಂಧ ನಾವಿಬ್ರು ದೋಸ್ತಿ ಕೆಡಿಸ್ಕೋದು ಬೇಡ.
ಬೇಡ,
ಆಸ್ತಿ ಹೋಗಲಿ, ದೋಸ್ತಿ ಬೇಕಣ್ಣವನ. ನಡೆ, ಇನ್ನು ಮೇಲಿದ್ದ ಈ ಊರಲ್ಲಿ ಕಲಿಯುಗದಲ್ಲಿ ಗರ್ಜಿಸಿದ ಕರ್ನಾರ್ಜುನರಾಗೋಣ. ಇನ್ನು ಮೇಲಿದ್ದ ದೋಸ್ತಿಗೆ ದೋಸ್ತಿ, 50-50.
ಆಸ್ತಿಗೆ ಆಸ್ತಿ ನಮ್ಮದ. ಏ ಇಲ್ಲ,
ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ. ನಾನು ಸ್ನೇಹಜೀವಿ, ನೀನು ಪ್ರೇಮಜೀವಿ, ಲೋಕದಲ್ಲಿ ಸ್ನೇಹಕ್ಕಿರಲಿ, ಆಡುವಾರು ಸ್ನೇಹಜೀವಿ. ಹೇ, ನಾನು ಸ್ನೇಹಜೀವಿ, ನೀನು ಪ್ರೇಮಜೀವಿ, ಲೋಕದಲ್ಲಿ ಸ್ನೇಹಕ್ಕಿರಲಿ, ಆಡುವಾರು ಸ್ನೇಹಜೀವಿ. ಸ್ನೇಹ ಜಿಂದಾಬಾದ್.
ದೋಸ್ತ, ಅಕ್ಕಿ ಬಂದಕ್ನ ನನಗೇನಾರ ಹೂ ಅಂದಳು, ನೀ ಸುಮ್ಮನೆ ಹೋಗ್ಬಿಡ್ಬೇಕು.
ಹಾ
ಅಕ್ಕಿ ಬಂದಕ್ನ ನಿನಗೇನಾರ ಹೂ ಅಂದಳು, ನೀ ಸುಮ್ಮನೆ ಹೋಗ್ಬೇಕು.
ಹಾ, ಏನಂದಿ ದೋಸ್ತ?
ಅಕ್ಕಿ ಬಂದ್ ನನಗೇನಾರ ಹೂ ಅಂದಳು, ನೀ ಸುಮ್ಮ ಹೋಗ್ಬೇಕು. ನಿನಗೇನಾರ ಹೂ ಅಂದಳು, ನೀ ಸುಮ್ಮ ಹೋಗ್ಬೇಕು.
ಇದರ ಯಾರು ಸುಮ್ಮ ಹೋಗುದು? ಎಡ್ಡಕ್ಕೂ ನಾನ ಸುಮ್ಮ ಹೋಗುದು. ನಿಂತು ಹೊಯ್ಕೊಳೆ.
ನೀನ ಹೊಂಟೇನ?
ಹಾ ಮತ್ತ
ಚಾ ಕುಡ್ದು ವಿಚಾರ ಮಾಡೋದು ತಡಿಪ, ಯಾರು ಹೋಗ್ಬೇಕು ಯಾರು ಇರ್ಬೇಕು. ಈಗ ನಾವು ಯಾಕೆ ಬಡ್ದಾಡ್ದಪ್ಪ? ದೋಸ್ತಿ ತಂದಲ್ಲಿ ತೋಕಾಗ್ಬಾರ್ದು.
ಬೇಡ,
ಆಕಿ ವಾಟಿಕ ಶಾಂಪು ನಾರಕತ್ತಂದ್ರೆ ಆಕಿ ಬರಾಕತ್ತಾಳ.
ಬರ್ಲಿ
ಆಕಿ ಈಗ ತಾನೇ ಹತ್ತಿ ಚಿಲ್ಲಿ ಪ್ಲಾಟ ಆಗಮಿಸ್ತಾ ಇದ್ದಾಳೆ. ಬರ್ಲಿ ಬರ್ಲಿ ಬರ್ಲಿ.
ಬರ್ಲಿ.
ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ, ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನನಗ ಮಾಟ, ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನನಗ ಮಾಟ, ಮಾಡಿದ್ದ ಮರತಾಳ ಹೊಳ್ಳಿ ಮೊರಪ್ಪ ಬಂದಾಳ, ಮಾಡಿದ್ದ ಮರತಾಳ ಹೊಳ್ಳಿ ಮೊರಪ್ಪ ಬಂದಾಳ, ಹೊಟ್ಟಿ ಉರುಸತಾಳ ಬಗಲಗ ಕೂಸೊಂದ ತಂದಾಳ, ಹೊಟ್ಟಿ ಉರುಸತಾಳ ಬಗಲಗ ಕೂಸೊಂದ ತಂದಾಳ. ಅಕ್ಕಿ ಬಂದಳಂದ್ರ ಸುಮ್ಮ ನಿಂದಿರ್ಬೇಕು. ಒಂದ ಆಲ್ತು ಪಾಲ್ತು ಮಾತಾಡಿದಿ ನಿಮ್ಮ ಮೌನ್ ಗೆಡ್ಡಿಗೆ ಬಿಡ್ದು.
ಏನ್ ಹೇಳ್ಕೊಟ್ಟಿಲ್ಲ ಕೊರ್ರ ಮಾತಾಡ್ಲಿ ಬೇಡ.
ಮಾತಾಡ ಮಾತಾಡ.
ಹ್ಮ್,
ಅವ್ವ ಬಂದಳೆ ಬಂದಳೆ ಬಂದಳೆ.
ಬಂದ ಬಂದ ಬಂದ
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮ ಮನೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಎಣ ಗಿಚ್ಚ ಕುಣಿತಾನ ಯಪ್ಪ ತಕ್ಕತೈ.
ಹೌದಾ?
ದೋಸ್ತ, ನಾ ಹಾಡ್ಲೆ
ಇನ್ನೊಂದು 50 ರೂಪಾಯಿ ಹೆಚ್ಚು ಕೊಟ್ಟಿದ್ರೆ ಚಲೋದು ಕೊಡ್ತಿದ್ರಲ್ಲ ಅವ್ರು. ಅಂಥದ್ಯಾಕೆ ಹರಿದು ತಗೋತೀನಿ ನೀನು?
ನಾ ಹಾಡ್ಲೆ. ಆ ನೀ ಮಾಡಿ ಹೇಳ್ತನ ನಿಜವಾದ ಪ್ರೀತಿ ನಂದ, ನನ್ನ ರಮೆಚ್ಚ ಇಲ್ಲ ಇಟ್ಟಕಳ್ಯಾನ ರಮೆಚ್ಚ, ಏನೋ ಇರದ ಹಚ್ಕೊಂಡ ನಾ ನಿನ್ನ ಹುಚ್ಚ. ಆ ನೀ ಮಾಡಿ ಹೇಳತ ನಾ ನಿಜವಾದ ಪ್ರೀತಿ ನಂದ, ನನ್ನ ರಮೆಚ್ಚ ಇಲ್ಲ ಅವನ ರಮೆಚ್ಚ, ಏನೋ ಇರದ ಹಚ್ಕೊಂಡ ನಾ ನಿನ್ನ ಹುಚ್ಚ, ಏನೋ ಇರದ ಹಚ್ಕೊಂಡ ನಾ ನಿನ್ನ ಹುಚ್ಚ.
ಎಲ್ಲ ನಿಶಬ್ದ. ದಯಮಾಡಿ ಮುಂದೆ ಕೂತಾರೆ ಯಾರು ಬಾಂಬ್ ಹಾಕ್ಬೇಡ್ರಿ. ಮೊದ್ಲ ನಮ್ಮ ಮೂಗಿಗೆ ಮೌಲಾದೇಗ್ಯಾವು.
ನಮ್ಮ ಕಿವಿಯಾನ ಕಿಡ್ನಿ ಹಾರ್ಯಾವು.
ಇದನ್ನ ತಿಂದಾನ ಅವ, ಇದನ್ನ ತಿಂದಾನ ಹೇಳ್ತೀನಿ ನೋಡ್ಲಿ ನಾ. ಹೆಸರು ಕಾಳು ಚಪಾತಿ, ಹೆಸರು ಕಾಳು ಪಲ್ಯ ತಿಂದಾನ ನೋಡ್ಲಿ ಅವ.
ಆಣಿ ಮಾಡು, ಆಣಿ ಮಾಡು.
ಅಯ್ಯ ಆನಿ ಮಾಡು ಬಂದಳೇಕೆ.
ಆಕೆ ನನ್ನ ಲವರ್ಲೆ.
ವಾಟಿಕ ಶಾಂಪು ಹಚ್ಚಿ ತೊಳೆದಳಯನ ಚಂದನಾರ ತವ ಕೂದಲ. ನಾ ಬರತೀನಂತ ತೆರೆದಿಟ್ಟಿರತಳವರ ಮನೆಯ ಬಾಗಿಲ. ಕೆಂಪಣ್ಣ ಹೆಣ್ಣಾಕಿ ನಂಬಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟರ ಕುಡಿಯುವ ಹುಡುಗಗ ನೀನು ಕ್ವಾಟರ ಕುಡಿಯಂಗ ಮಾಡಿದೆ. ವಾಟರ ಕುಡಿಯುವ ಹುಡುಗಗ ನೀನು ಕ್ವಾಟರ ಕುಡಿಯಂಗ
ಮಾಡಿದಿ.
ಮುಂಜಾನೆ ಹಿಡದ ಮುಂಜಾನೆತನ, ಮುಂಜಾನೆ ಹಿಡದ ಸಂಜಿತನ, ತಿರುಗೋ ಭೂಮಿ ತಿರುಗೋತನ, ಸೂರ್ಯ ಚಂದ್ರ ಇರುವತನ, ನಾ ಮಾಡ್ತನ ಪ್ರೀತಿ ಮಾಡ್ತನ, ನಾ ಮಾಡ್ತನ ಪ್ರೀತಿ ಮಾಡ್ತನ.
ಹಂಗಲ್ಲ ಅದು, ನಾ ಹಂಗಲ್ಲ, ನಾ ಹೇಳ್ತ ನೋಡು.
ಏ ಹೋಗ್ಬಾ.
20 20 biscuit Dairy Milk chocolate ಕೊಡ್ತನ ಲವ್ ಮಾಡ.
ಚಾ ಕುಡಿ, ಚಾ ಕುಡಿ
20 20 biscuit Dairy Milk chocolate ಕೊಡ್ತನ ಲವ್ ಮಾಡ. ಆಣಿ ಬತ್ತಂದ ನೀ ಆಟ ಆಡಿದ ಮ್ಯಾಗ ಬೇಕಾದ ನೀ ತಿನ್ನ. 20 20 ಬಿಸ್ಕೆಟ್ ಡೇರಿ. ಹೊಡೆ ಹೊಡೆ ಹಾಕ.
ದೋಸ್ತ, ನನಗೆ ಗೊತ್ತತಿ ಈ ಹಾಡ ನಿಮ್ಮ ಮಾಯಿ ಬಚ್ಚಲ ಜಳಕ ಮಾಡೋತ್ನ ಕಂಪೋಸ್ ಮಾಡ್ಯಾಳಿಲ್ಲ.
ಏ ಹೋಗ್ಲಿ ಬಿಡ,
ಇಲ್ಲ, ಚರಗಿ ತಗೊಂಡ್ ಹೋಗು ಮುಂದೆ ಗೆಳತಿಯರ ಜೋಡ ಕೂಡಿ ಕಂಪೋಸ್ ಮಾಡ್ಯಾಳ.
ನೀ ತಿನಿಕ್ ಹಾಡೋ ಹೊತ್ನಾಗ ಅನಿಸಿತ್ ನನಗೆ.
ಹಾ,
ಹೋಗ್ಲಿ. ಎರಡು ಮಂಗ್ಯಗಳು ಕೂಡಿ ಏನ್ ಮಾತಾಡಕತ್ತಾವ?
ಅವೇ ಒಂದ್ ಹೆಣ್ಣು ಮಂಗೆ ಇದ್ದಲ್ಲಿ ಎರಡು ಗಂಡು ಮಂಗೆ ಇರೋದು ಕಾಮನ್.
ಎಸ್, ಅದ್ರಾಗ ಒಂದು ಚಲೋ ಮಂಗ್ಯ, ಇಂಥದ್ದೊಂದು ಹಡಪತ್ತಿದ ಮಂಗ್ಯ ಇರ್ತಾವ.
ಯಾಕಲೇ ನೀ ಚಲೋ ಆಗಕ್ ಹೋಗಿ ನನ್ನ ಯಾಕೆ ಹಡಪತ್ತಿದ ಮಂಗೆ ಮಾಡಿದಿ?
ಹಚ್ಕೋ, ಇಬ್ರೊಳಗೆ ಒಬ್ರು ಹಚ್ಕೊಳಬೇಕೀಗ. ಅವೇ ಏನ್ ನಿನ್ನ ವಿಚಾರ?
ಏನು?
ಮನೆ ಸಿಕ್ಕಾಗ ಅವನ ಮದುವೆ ನಂದಿ, ಅತ್ತ ಅಚ್ಚಿ ಮನೆ ಸಿಕ್ಕಾಗ ನನ್ನ ಮದುವೆ ನಂದಿ. ಎರಡು ಹೊಂತಿಗೆ ಜಗಳ ಹಚ್ಚಿ ಆಡಿನಗತ್ತೆ ನಟ್ ನಡು ಕುಲು ಕುಲು ನಕ್ಕುತ್ತ ನಿಂದಿರ್ಬೇಕತ್ ಮಾಡಿ. Who is response ಏನ್ಲೇ ಅದು? ಯಾವುದೋ ಒಂದು, ಯಾವುದೋ ಒಂದು ದಂಟು
ಇಲ್ಲ, ನಿಮ್ಮ ಅವ್ವ ಏನ್ರ ಚೀನಾ ಬಾರ್ಡರ್ದಾಗ ಅಡ್ಗೆ ಮಾಡ್ಕೋಕಿಲ್ಲ?
ಇಲ್ಲ.
ಇಲ್ಲ, ಮತ್ತೆ ಈ ನಮ್ಮನೆ ಇಂಗ್ಲೀಷ್ ಮಾತಾಡಕತ್ತಿಲ್ಲ.
ಏ ನಾವು ಆಗ ಹಂಗ ಈಗ ಕೇಳ್ಬೇಕನ?
ಏ ಹಾಪ್ ನನ್ನ ಮಕ್ಕಳ, ಇಬ್ಬರು ಮದುವೆ ಹೋಗಂಗಿಲ್ಲ ನಾನು.
ಮತ್
ಒಳ್ಳೆ ಬನ್ನಿ ಇವತ್ತು ನಾನು.
You mean I am half ಎಗ್ರೆಸ್ ನನ್ನ ಮಕ್ಕಳ. ಚಲೋ ಆತ್ ಬಿಡು, ಅವ ಅಪ್ಪ ನಾನು ಅಪ್ಪ ಇಬ್ಬರು ಮಾಡ್ಕೊಂಬಿಡು, ಫುಲ್ ಆಗಿಬಿಡ್ತೀವಿ.
ಫುಲ್ ಆಗಿಬಿಡ್ತೇವೆ.
ಹಂಗ್ ಬೇಡ, ಒಂದ್ ಕೆಲಸ ಮಾಡು.
ಏನು?
ಇಬ್ರೊಳಗ ಒಬ್ಬನ ಮದ್ವೆ ಆಗು, ಇಬ್ರೊಳಗ ಒಬ್ಬನ ಮದ್ವೆ ಆಗು.
ಏನ?
ಇಬ್ರೊಳಗ
ಇಬ್ರು ನಿಂದ ನೀ ಬಡ್ಕೊಳಕತ್ತಿ.
ಅದು ಕೈ ಆ ಕಡೆ ಹೋಗೋಲ್ದ, ಅದು ಈ ಕಡೆ ರೂಢ ಭಾಳ ಐತಲ್ಲ.
ಹಾ
ಇಲ್ಲಿ ಬಾ, ಅಲ್ಲಿ ಹೋಗಿ ಈ ಕೈ ಬರ್ತದ ನೋಡಿ.
ಹಾ, ಈಗ ಬಡ್ಕೊ ನೋಡ್ನು.
ಇಬ್ರೊಳಗ ಒಬ್ಬನ ಮದ್ವೆ ಆಗು.
ಇಬ್ರೊಳಗೆ ಹಿಂಗೆ ಮಾಡ, ನನ್ನ ಎದಿಗೆ ಬಡಿ.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಮಾಡಕ್ ಹೋಗ್ಬೇಡ ದೋಸ್ತ, ನಾನು ದೊಡ್ಡ ರೌಡಿ ಇದೀನಿ ಮಗ.
ಹ್ಞೂ ಈ ಕಟ್ ರೌಡಿ ಆಗಾಕತ್ತೀನಿ ಸುಮ್ಮನೆ.
ಇಲ್ಲ, ನಾ ಈಗ ಮಾಡವ ರೌಡಿ ಆಗವ.
ಏ ಈ ಕಟ್ ರೌಡಿ ಆಗಾಕತ್ತೀನಿ.
ಏ
ನನಗೆ ಈಗ ನೆನಪೈತ್ಲಿ ಅದು.
ಒಳ್ಳೆ ಬಾಣಿ ಹೋಗಿ ನಾ ಇವತ್ತಲ್ಲಿ ಕಟ್ಕೊಂಡೆ.
ಒಲ್ಲಿಲೆ
ಇಲ್ಲ, ನೀ ಚಲೋ ಇದ್ದಲ್ಲಿ ಬಂದು
ದೈವ ಚಲೋ ಐತಿ ನಿಂದು.
ಟೈಮ್ ಚಲೋ ಐತಿ. ಈಗ ಹೇಳು, ಇಬ್ರೊಳಗೆ ಇಬ್ರು ಆಗುದಿಲ್ಲ, ಇಬ್ರು ಆಗುದಿಲ್ಲ ದೋಸ್ತ.
ಆಗಂಗಿಲ್ಲ. ಆಗಂಗಿಲ್ಲ. ಆಗಂಗಿಲ್ಲ
ಏಕೆ ಸರಳ ಬಗ್ಗು ಹೆಣ್ಮಗಳಲ್ಲಿ ಬಗ್ಗಿಸ್ತೀನಿ,
ಹೆಂಗ?
ಅದ ತಿಳಿವಲ್ದಾಗೈತಿ. ಅದ್ರ ಬಗ್ಸುನು ಒಂದ್ ಕೆಲಸ ಮಾಡೋನು. ಈಕೆ ಸಂಬಂಧ ನಾವಿಬ್ರು ಯಾಕೆ ಬಡ್ದಾಡಪ್ಪ, ಹಂಚ್ಕೊಂಡ್ಬಿಡೋನು.
ಹೆಂಗ?
ಆಕಿನ ಉದ್ದಕ ಸೀಳಿ ಅರ್ಧ ನೀತವ ಅರ್ಧ ನಾ ತೋತೀನಿ.
ನೀ ಶಾನೆ ಅಲ್ಲ ದೋಸ್ತ, ನೀ ಏಳ್ರಾಗ ಹುಟ್ಟಿಲ್ಲ, ಅರ್ಜೆಂಟ್ನಾಗ ಹುಟ್ಟಿ.
ಮತ್ತ
ಇನ್ನ 2 ತಿಂಗಳು ಲೇಟ್ ಆಗ್ಬೇಕಿತ್ತು ನೀ.
ಇರ್ಬೋದ್ಲೇನು? ಹೌದ್ಲೆ, ಇನ್ನಟ್ ಗುಂಡು ಗುಂಡು.
ಹಿಂಗೆ ಉದ್ದಕ್ಕೆ ಸೀದ್ರೆ ಯಾರಿಗೂ ಉಪಯೋಗ ಅದ?
ಹೌದು,
ನನಗೂ ಉಪಯೋಗ ಅಲ್ಲ, ನಿನಗೂ ಉಪಯೋಗ ಅಲ್ಲ. ಹಿಂಗೆ ಅಡ್ಡ ಸೀಳ್ಬಿಡ್ನು ಆಕಿನ.
ಅಡ್ಡ ಸೀಳೆ
ಹಿಂಗೆ ಅಡ್ಡ ಸೀಳ್ನು, ಮ್ಯಾಗಿಂದ ನಿನಗಿರಲಿ, ತಳಗಿಂದ ನನಗಿರಲಿ, ಬಂದಿದ್ದು ನಾನು ನೋಡ್ಕೋತನ.
ಅಪ್ಪಾಜಿಯವ್ರೇ, ತಾವು ಮುಂಜಾನೆ ನಾಟಕ ಮುಗಿದಿಂದ ಎಲ್ಲಿ ಸಿಗ್ತಿರೋ?
ಹಾಂ ಬಾ ಕೆರೂರು ಕ್ರಾಸ್ನ್ಯಾಗ.
ಅಲ್ಲೇ ಬಂದು ಕೆರ್ಲೆ ಹುಡುಕ್ತೀನಿ ನಿಮ್ಗೆ. ಅಂದ್ರೆ ನಿಮ್ದೇನ್ರಿ ವಿಚಾರ? ಮ್ಯಾಗಿಂದ ಗುಡ್ಗಾಡ್ ಕೊಟ್ಟು ಬಡ್ಡ ನೀರಾವರಿ ಹೊಡ್ಕೊಂಡು ಹೋಗ್ಯಾರ ನೀವು. ಬಾಯಾಗ ಮಣ್ಕಲ್ ತೂರ್ಕಿ ತಿರುಗಿ ನಿಂತ ನಮ್ಮ ಮೊಮ್ಮಗನ. ಹಂಗೆಲ್ಲ ಕೆಲಸ ಇಲ್ಲಿ.
ಹ್ಞೂ
ಆಕೆನ ಇಬ್ರು ಕೂಡ ಮದುವೆ ಆಗೋಣ. ಬಟ್ ಒನ್ ಕಂಡೀಷನ್, ಎರಡು ತಾಳಿ ಕಟ್ಟುನು.
ಹಾಂ,
ನಾ ಮುಂದೆ ಕಟ್ತೀನಿ, ನೀ ಹಿಂದೆ ಕಟ್ಟು.
ನಾನ ಮುಂದೆ ಕಟ್ತೀನಿ, ನೀನ ಹಿಂದೆ ಕಟ್ಟು.
ಸರಿ ತಗೋ, ಯಾರು ಎಲ್ಲಿ ಕಟ್ಟಿದ್ರೇನು? ನಾ ಬಂದಾಗ ಹಿಂಗೆ ಮಾಡ್ತಾ ನನ್ನ ತಾಳಿ ಮುಂದೆ ಬೀಳುತ್ತ, ನನ್ನ ಜೋಡಿ ಜೀವನ. ನೀ ಬಂದಾಗ ಹಿಂಗೆ ಮಾಡ್ತಾಳ, ನಿನ್ನ ತಾಳಿ ಮುಂದೆ ಬೀಳುತ್ತ, ನಿನ್ನ ಜೋಡಿ ಜೀವನ. ಅಕಸ್ಮಾತ್ ಇಬ್ರು ಕೂಡಿ ಮುಂದೆ ಬಂದೇವಂದ್ರ ಉದೋ ಉದೋ ಉದೋ.
ಸವದತ್ತಿ ಕಡೆ ಚಾಲ ಚಾಲ. ನಾವೊಬ್ಬ ಚೌಡಿಕಿ ಬರ್ಸ್ತನು, ನೀ ಕೊಡ ಹೊತ್ಕೊಂಡು ಓಡಾಕತ್ತೆ.
ಏ ಬೇಡ, ಅಂಥದ್ದೆಲ್ಲ ಮಾಡಂಗಿಲ್ಲ ಅವು.
ಹಾಂ, ಮತ್ತೆ
ದೇವ್ರಪ್ಪ ತಪ್ಪಾತನ್ ತಪ್ಪಾತನ್.
ಏನು?
ಇದು ಆಗ್ಲಿಲ್ಲ ಅಂದ್ರೆ ಒಂದು ಕೆಲಸ ಮಾಡೋಣ ದೋಸ್ತ.
ಏನು ಮಾಡು?
ಏಕಿನ ಇಬ್ರು ಕೂಡಿ ಮದುವೆ ಆಗಿ ಊರೊಳಗ ಒಂದು ಗುಡಿಸ್ಲಾಕಿ ಇಟ್ಟು ಬಿಡೋನು.
ಹ್ಞೂ
ಇಬ್ರು ಸೇಮ್ ಕಲರ್ ಚಪ್ಪಲ್ ತೋರ್ನು.
ಹಾಂ
ಸೇಮ್ ಕಲರ್ ಇರ್ಬೇಕು, ಜುರ್ಕ್ ಜುರ್ಕ್ ಅನ್ಬೇಕು. ದಾರ್ಯಾಗ ಹೊಂಟ್ರೆ ಇದ ಪಿಂಡ್ರಿ ಮಕ್ಳು ಬರಾಕತ್ತಾರ ಅನ್ಬೇಕು. ಯಾಕಂದ್ರ ಅಕ್ಕಿ ಮನ್ಯಾಗಿದ್ದಾಗ ಬಾಗಲ್ ಮುಂದಿನ ಚಪ್ಪಲ್ ಇದ್ರ ನಾ ಒಳಗೆ ಬರಂಗಿಲ್ಲ.
ಹಾಂ,
ನನ್ನ ಚಪ್ಪಲ್ ಏನಾರ ಮನೆ ಬಾಗಲ್ ಮುಂದಿದ್ರ ನೀ ಬರಬೇಡ.
ಹೌದು.
ಮೂರನೇದವ ಸೇಮ್ ಚಪ್ಪಲ್ ಹೊಲ್ಸಿದ್ರ?
ಅವು ನಮ್ಮ ಮೂರನೇ ತಮ್ಮ ತಿಳ್ಕೊಳ್ಳೋದು.
Welcome to Airtel service.
Airtel to Airtel free ಅಂದ್ಬಿಡುದು, ಮುಗಿದು ಹೋತ್. ಮತ್ತೆ ಈಗ ಇಬ್ಬರೇ ಇದ್ದೀವಿ, ಅವಾಗ 3 ಮಂದಿ ಅಕ್ಕಿವಿ. ಆದ್ರೆ ಒಂದೊಂದು ತಿಂಗಳದಾಗ ಒಬ್ಬೊಬ್ರು ಹಂಚ್ಕೊಂಡ್ಬಿಡುನು. 10 ದಿವ್ಸ ನನ್ನ ಪಾಳೆ, 10 ದಿವ್ಸ ನಿನ್ನ ಪಾಳೆ.
ಮತ್ತೇನು 10 ದಿನ?
ನೋಡು, ಇನ್ನೊಬ್ಬ ಯಾರ ತಮ್ಮ ಕೈ ಎತ್ತಿದಂದ್ರೆ ನಾವು ಯಾರು ಅಲ್ಲಿ ಎತ್ತಿದ ತಮ್ಮ ಸಿಕ್ಕ. ಹಾಂ, 3 ಮಂದಿ ಅದೀವಿ, 30 ದಿನ ಬರಬರತ್ತು.
ಹೌದು.
ಇನ್ ಮೇಲಿದ್ದ ನಾ ದೊಡ್ಡವ ದೊಡ್ಡ ಪಿಂಡ್ರಿ ಮಗ, ನೀನು ಸಣ್ಣವ ಸಣ್ಣ ಪಿಂಡ್ರಿ ಮಗ, ಅವ ಮೂರನೇದವ ಕಡೆ ಪಿಂಡ್ರಿ ಮಗ.
ಇನ್ನೊಂದ್ ದಿನ ಉಳಿತಲ್ಲ, ಹೊಯ್ಕೋ.
ಈಗ ಹೇಳವ ಏನಂದೆ?
ಇನ್ನೊಂದ್ ದಿನ ಉಳಿತಲ್ಲ ಅಂದು.
ಓ, 31 ದಿನ ಬಂದಾಗ ಒಂದಿನ ಖಾಲಿ ಉಳಿತೈತಂದಲ್ಲ. ಹೌದು, ಅವತ್ತು ಖಾಲಿ ಇರಬಾರ್ದು ಅನ್ಬೇಕು ನೀ. ಅದಕ್ಕೆ ಅಮೆಚೂರ್ ಬುಕ್ಕಾಗಿ 19 20 ಒಂದು ಕೆಲಸ ಮಾಡೋಣ, ಆ ಒಂದು ದಿನ ಹಂಚ್ಕೊಂಡ್ಬಿಡೋನು.
ಹೆಂಗ?
ಬೆಳಿಗ್ಗೆ ಎದ್ದು ನಿನ್ ಪಾಳೆ, ನೀ ಹೋದೋಣ ಮುಸುರು ಗಿಸ್ರು ತಿಕ್ಕಿ ಅಡಿಗೆ ಗಿಡಿಗೆ ಮಾಡಿ ನೀರು ಪೂರ್ ತುಂಬಿ ಬಂದ್ಬಿಡ್ನಿ.
ಹಾ
ಆಮೇಲೆ ಸಣ್ಣ ತಮ್ಮನ್ ಕಳ್ಸು, ಅವ್ನು ಬಚ್ಚಲ ಗಿಚ್ಚಲ ತೊಳೆದು ಪೈಖಾನೆ ಗಿಖಾನೆ ತೊಳೆದು ಹಾಸಿಗೆ ಗಿಸಿಗೆ ಹಾಸಿ ಒಂದು ಇಷ್ಟುದ್ದ ಗ್ಲಾಸಿನಲ್ಲಿ ಹಾಲಿಟ್ಟು ಬಂದ್ಬಿಡ್ತಾನವ. ಇನ್ನು ನೀವಿಬ್ಬರು ಎಲ್ಲ ಕೆಲಸ ಮಾಡಿಬಿಟ್ಟಿರ್ತೀರಿ, ನಂದೇನಾಯ್ತಪ್ಪ, ನೀವಿಬ್ರು ನನ್ನ ಕಣ್ಣುಗಳಿದ್ದಂಗ.
ಹಾ
ರಾತ್ರಿ ಭಾಳ ತನ ಟೈಮ್ ಇರ್ತೈತಲ್ಲ, ನಾವು ಹೊಕ್ಕಿನಿ.
ಚಾಲಕ ಇಬ್ರು ಬಹು ಚಾಲಕ. ನಿನಗೆ ಯಾಕೆ ದೊಡ್ಡ ಪಾಳೆ ದೋಸ್ತ?
ನಾ ದೊಡ್ಡ ಪಿಂಡ್ರಿ ಮಗ ಇರ್ತಾನಪ್ಪ.
ನಾವಿಬ್ರು ಸಣ್ಣ ಪಿಂಡ್ರಿ ಮಕ್ಕಳು, ನೀ ದೊಡ್ಡ ಪಿಂಡ್ರಿ ಮಗನ.
ಹ್ಞೂ, ಮತ್ತ ನಿಂದಾದಿ ನಾವೊಂದು ಕಡೆ ಪಿಂಡ್ರಿ ಮಗನ ಪಾಳೆ.
ಹಾ
ಇರ್ಲಿಕ್ಕೆ ಒಂದು ಕೆಲಸ ಮಾಡೋಂತ, ಮದುವೆ ನೀನಾಗು.
ಹಾ ಹ್ಮ್
ದೊಡ್ಡ ಮನಸ್ಸು ನಂದು, ಭಾಳ ದೊಡ್ಡ ಮನಸ್ಸು ನಂದು.
ಹ್ಮ್ ಹಾ
ಮದುವೆ ನೀನ ಆಗು.
ಹಾ
ಮದುವೆ ಆದಿಂದ 3 ತಿಂಗಳು ಅಷ್ಟ ನಂತಕ್ಕೆ ಮೊದಲು ಆಕಿನ ಕಳಿಸು. ಆಮೇಲೆ 6 ತಿಂಗಳು ಅತ್ತಾಗ ಓದ್ಬಿಡು, ನಾ ಬೇಡ ನಾವು.
3 ತಿಂಗಳು ಅವನ ಬಲಿ ಬಿಟ್ಟು ಕಿಶಿಂದ ಬಾಣೆತನ ನಾ ಮಾಡ್ಬೇಕು ಅದನ್ನ ಉಳ್ಕಾದ. ಶಾನೆ ಅದೀಪ
ಅದಕ್ಕೂ ಅನ್ನಂಗಿಲ್ಲ, ಇದಕ್ಕೂ ಅನ್ನಂಗಿಲ್ಲ. ಇಲ್ಲಿ ಬಿಡು, ನೀ ಎಲ್ಲಿ ಗುಂಡಾತ್ಲ ಆಕಿನ್ ಕೇಳ, ಯಾರನ್ನ ಮಾಡ್ಕೊತ ಕೇಳಿ.
ಅವೇ
ಏನ
ಯಾರನ್ನ ಲವ್ ಮಾಡ್ತಿ, ಯಾರನ್ನ ಮದುವೆ ಮಕ್ಕಿ?
ಹಿಂಗ್ ಕೇಳುದ?
ಏ ದೋಸ್ತ ಏನಿಲ್ಲ ಬೇಡ, ನಾ ಪ್ರಪೋಸ್ ಮಾಡ್ತೀನಿ, ನೀ ಹಾಡ ಹಾಡು.
ಏ
ಗುಂಡ ಗುಂಡ ಅಂದ
ಪ್ರಪಂಚಕ್ಕೆ ಹೋಗ.
ನಿನ್ನ ಮ್ಯಾಲ ಸಿಟ್ಟಿಲ್ಲ.
ಏನ ಆಗಂಗಿಲ್ಲ ಮದುವೆ ಆಗಂಗಿಲ್ಲ.
ಏ ದೋಸ್ತ, ನೀ ಆ ಯಾವ್ದೋ ಊರಾಗ ಗುಂಡ ಇದ್ದಲ್ಲ, ಅದನ್ನ ಹೇಳಿ.
ಏನ ಏನ
ಹಾ ನಾ ದೊಡ್ಡ ರೌಡಿ ಅದಿನ್ಲೆ
ಹೌದಾ, ನಮ್ಮ ದೋಸ್ತ ದೊಡ್ಡ ರೌಡಿ ಅದನು. ಎಲ್ಲಿ ಅದು?
ನೋಡು, ನಾ ಫಸ್ಟಿಗೆ ನೆನಪಾದಾಗ ಹೇಳಕತ್ತಿದ್ದೆ ಇಲ್ಲ, ಅಸಹ್ಯ ಆತಿಲ್ಲ ನನಗೀಗ, ಅಸಹ್ಯ ಆತಿಲ್ಲ ನೋಡಿ, ಇಟ್ಟು ಮಂದ್ಯಾಗ ಅಸಹ್ಯ ಆತಿಲ್ಲ ನನಗೆ.
ಯಾವ್ರಾಗಪ್ಪ? ಈಗ ಹೇಳ, ಈಗ ಹೊಯ್ಕೋ, ಈಗ ಹೊಯ್ಕೋ.
ಬರ್ರ ಬರ್ರ, ನಮ್ಮ ದೋಸ್ತ ದೊಡ್ಡ ರೌಡಿ,
ಹಾ ನಾ
ಯಾವೂರಾಗ?
ಸೊಲ್ಲಾಪುರ ಮಗಲ ಮಳಲಿ ಒಳಗ.
ಏ ಇಲ್ಲ, ಕೆರೂರ್ ಕ್ರಾಸ್ನ್ಯಾಗ ನಾ
ಹ್ಞೂ, ಅಲ್ಲೇ ದೊಡ್ಡ ರೌಡಿ.
ಹ್ಞೂ ಹೇಳ ಹೇಳ ಹೇಳ.
ದೊಡ್ಡ ರೌಡಿ, ದೊಡ್ಡ ಗುಂಡ.
ಹಾಂ ಹಾಂ
ಅಪ್ಪೆ ದೊಡ್ಡ ಗುಂಡ ಇದ್ನಿ, 10 ಮಂದಿ ಒಮ್ಮೆ ಅಟ್ಯಾಕ್ ಮಾಡಿದ್ರ
ಹ್ಞೂ ಹ್ಞೂ
ಹೊಡೆದ್ರಪ್ಪಿ ಗಣ್ಣಿಲೆ ಗೋಳೇನ ಭಾಳ ಕೆಟ್ಟ ಬಡದ್ರ, ಎಡ್ಡು ಎದಿಗೆ ಸಿಡ್ದವು.
ಹ್ಞೂ ಎಲ್ಲಿ ಅದಾವ? ಎಡ್ ಎದಕ್ಕೆ ಸಿಡ್ದಾವ?
ಹೌದು, ಭಾಳ ಇಲ್ಲ, ಅವು ತೆಗೆದ್ರ ಗೋಳೆ ಸಾಯ್ತಾವು.
ತಗಸ್ಬೇಕಿಲ್ಲ ಅವನ.
ಈಗ ಎಲ್ಲಿದಾವು?
ಇವ ಅಲ್ಲವು
ಇವು ಯಾಡು ಬಿಡು, ಮೂರನೇದೊಂದು ಸಿಕ್ಕೊಂದದ ಭಾಳ ಕೆಟ್ಟ.
ಎಲ್ಲೈತದ?
ನೋಡ್ತೇನ?
ತೂತ್ ಯಾಕೆ ಬಿದ್ದತ್ಲಿ ಅದು?
ಆ ಅದು ಒತ್ತಿಗೆ ಸ್ಪೀಡ್ ಬತ್ತದ, ಸಿಡ ಗಾಳಿ ಹೋಗ್ತದ, ಬಂದಿಲ್ಲದ.
ಹಳ್ಳ ಅದದ್ ಬಂದೇ ಇಲ್ಲ ಅದು, ಅದಕ್ಕ ತೂತ್ ಬಿದ್ದತ್ತದು.
ದೋಸ್ತ ನಾಲ್ಕನೇ ಗೋಳೆಯನ್ನ ಬಿದ್ದೈತ್ ದೋಸ್ತ, ನೋಡ್ತೇನ? ಭಾಳ ಕೆಟ್ಟ.
ಮೂರು ಗುಂಡ್ ನೋಡಿನೆಲ್ಲ 3 ದಿವ್ಸ ಹೇಳುದಿಲ್ಲ ನಾ.
ಹಾ
ಇನ್ನು ನಾಲ್ಕನೇದು ಬಾಂಬ್ ಹಾಕಿದ ಜಾಗ ತೋರ್ಸಿದ್ರೆ ಸತ್ತ ಹೊಕ್ಕನ್. ಬ್ಯಾಡ ಮಾರ,
ಅದ ಎಣ್ಣೆ ನಾ ಮರ್ತಿದ್, ನೀ ತಗೋತಿಲ್ಲ ಅಂದಿದ್ದೆ ನಾ.
ನಂದು ಅದು ಕರ್ಮನೈತಿ, ಏನ್ ಮಾಡಕ್ ಬರಂಗಿಲ್ಲ.
ಹಾ, ಇವತ್ತೊಂದು ದಿವ್ಸ ಮಂಗಳೂರು ಪುಟ್ಟ
ಇವತ್ತಲ್ಲ ನನಗೆ ಅದು ಕಾಯಂ ಆಯ್ತು ಯಾವ ಇದ್ದಾಗಾದ್ರು.
ಹಾ
ವಿಚಾರ ಮಾಡ್ಬೇಡ, ನೀ ಗುಂಡ ಅನ್ನೋದಕ್ಕೆ ತೋರಿಸ್ಕೊಡ್ಬಾರ್ದು ದೋಸ್ತ.
ಹ್ಮ್
ಈಗ ಆಕಿ ಹಿಟ್ಟು ಅಲ್ಲಿ ಅನ್ನಕತ್ತಾಳಂದ್ರ ಹುಡುಕು, ಊರಾಗ ಒಂದು ದಾರಿ ಬಂದಾದ್ರೆ ಏನಾತು, ಇನ್ನೊಂದು ದಾರಿ ಇರ್ತತಿ, ಹುಡುಕು, ಬ್ಯಾರೆ ಪ್ರಯತ್ನ ಮಾಡು.
ಹ್ಮ್ ಹ್ಮ್ ಹಂಗಂದ್ರ ದೋಸ್ತ, ನಾನು ಪ್ರಪೋಸ್ ಮಾಡ್ತೀನಿ, ನೀನು ಅದಕ್ಕೆ ಹಾಡ ಹಾಡು.
ಏನು ಇಷ್ಟೇ?
ಹಾ
ಏ ಭಾರಿ ಈಜಿ ಕೆಲಸ ನನಗಿದು.
ಹಾ,
ಯಾರ್ಯಾರು ಊರಾಗ ಸಾವ್ತಾರ ನಾನು ಹಾಡಕ್ ಹೋಗಿರ್ತನಪ್ಪಾಜಿ.
ಅದಕ್ಕ ಇವತ್ತು ಹಾಡು ಹಾಡು. ಹೂ ಬೇಕಲ್ಲೇ?
ಹೂ ಬೇಕಲ್ಲ ಮತ್ತೆ ಈಗ ಪ್ರಪೋಸ್ ಮಾಡಾಕ.
ಹಾ, ಬೇರೆ ಪ್ಲ್ಯಾನ್.
ಎಲ್ಲೈತಿ
ಒಟ್ಟ ನಾನು ಹೊಟ್ಟಿ ಮೇಲಿನ ಕಡ್ಡಿ ಅಂತ ಕುಲ್ಲ ನೋಡಬೇಕು ಅನ್ನೋ ಆಸೆ ನಿನಗ. ನೋಡ, ಹಾ ನೋಡ,
ದೋಸ್ತ? ಇದೆ ಅಂತ ಹೂಲೆ
ಇದು ಸೂರ್ಪನ್ ಹೂವ.
ಹಂಗ್ಯಾಕ್ ನೆಲ ಕಚ್ಚೈತೆ ಅದು?
ಆ ಈಗ ಬಿಸಿಲು ಬಿದ್ದಿಲ್ಲ ಅದಕ್ಕ.
ಓ, ನೆಳ್ಳಿದ್ದ ಮೊಕ್ಕೋತತಿ, ಬಿಸಿಲು ಬಿದ್ದಾಗ ಹೇಳ್ತತನ ಅದು.
ಹಾ, ನೆಳ್ಳಿದ ಈ ನೆಳ್ಳೈತ್ಲೆ ಮಕ್ಕೊಂಡ್ ಅದು ಹೆಂಗಾರ ಮಕ್ಕೊಳ್ಳಿ, ನೀ ಹಾಡ ಹಾಡು ಒಟ್ಟು ನಾ ಪ್ರಪೋಸ್.
ಬಾರಿ ಆಕಿ ಮಕ್ಕೊಂದದ್ ಬೇಕಾಗಿಲ್ಲ, ಈಗ ಎದ್ದದ್ ಬೇಕಾಕಿಗೆ.
ಏ ನನಗೆ ಬೇಕಾದಾಗ ನಾ ಎಬ್ಸ್ಕೊತೀನಿ.
ಆ ತೋಲೆ ನಾ ಏನು ಹಾಡ್ಬೇಕಲ್ಲ, ಹಾಡ್ತ ನೋಡು.
ಹಾ ಹಾ,
ಅಮ್ಮನ ಪಾತಿ ಹಾಡ್ತ ನೋಡು.
Nana pateye apati keketna apatia apati kekeku apati to apati kut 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 apacaye. Ayo Rudi, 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 Rudi.
ರುಚಿ ರುಚಿ.
ಏ ನೀನು ರುಚಿ ರುಚಿ ಅನ್ನಕಲ್ಲಿ ಸಲ್ಗರ್ ಚಾದ ಅಂಗಡಿ ಇಟ್ಟಿ ಅನ್ಲಿ.
ಆ ಹಾಡ್ನಾಗ ಹಿಂಗ ಅಂದಳಕಿ ರುಚಿ ರುಚಿ.
ಹಾ, ರುಚಿ ರುಚಿ,
ಮತ್ತ ಆಕೇನು ಪರೋಟ ಅಂಗಡಿ ಇಟ್ಟಾಳನ ಅಲ್ಲಿ?
ಹಾ ರುಚಿ ರುಚಿ. ಅವ್ರ ಆಯಿ ಸಲ್ಗರ್ ಚಾದ ಅಂಗಡಿ ಇಟ್ಟಾಳ, ಪಟ್ನ ಹೋಗಿ ಒಂದು ಬೆಲ್ಲ ಚಾ ಕುಡ್ದು ಬರೋದ ನಾನು.
ಹಾಡ್ ಹೆಂಗಿತ್ತಪ್ಪಾಜಿ?
ಹಾ, ಇದು ಬೇಡ, ಚಲೋ ಇಲ್ಲ, ಬೇರೆ ಹಾಡ.
ಬೇರೆದ ಹಾಡ್ತ ನೋಡು.
ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿದ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ ಶೀತಲವಾದಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು.
ಅಂತಂತ ಕಾಮುಕ್ ಹುಟ್ಟಿರಪ್ಪ ಭೂಮಿ ಮೇಲೆ.
ಹಾಡ ಹಾಡನ ಚಾಲು ಮಾಡಿದ್ವ ಹೂವಿನ ಬಾಣದಂತೆ. ನೋಡ ತೆಕ್ಕಿ ಬಡಿಯ ಚಾಲು ಮಾಡಿಲ್ಲ ಇಲ್ಲಿ.
ಚುಮ್ಮ ಚುಮ್ಮ ಅನಿಸ್ತಾಡಿ.
ಪೂರ ಅನ್ಸಾಕತ್ತೈತೆ.
ಬಾ ಇಲ್ಲಿಂದ್ರ ಬಾ, ಗೊತ್ತಾಕತ್ತೆ ಏನು ಅನ್ನಿಸ್ತತಿ.
ಅರ್ಧ ತಾಸಿನ್ಯಾಗ ಪೂರ ಚುಮ್ಮು ಚುಮ್ಮನ.
ಸಲಾನಿ ಮೇಲೆ ಬದುಕಿನ ಅಂದ್ರೆ ನನ್ನ ಬಿಡಲ್ಲ ಅವ. ನೀ ಉಂಡು ತಿಂದು ಗುಂಡು ಗುಂಡು ಕದಿ ನಿನ್ ಕೇಳ್ಯಾನ.
ಅಣ್ಣ ನಾ ಸತ್ತ 3 ದಿವಸ ಆತ.
15 ದಿನದ ತಾಯಿ ಕಾರ್ಡ್ ರೆಡಿನ ನಿಂದು.
ಇಲ್ಲ, ನಾ ಸತ್ತ 3 ದಿವಸ ಆತ. ಏನ್ ನೀ ಫೋನ್ ಹಚ್ಚಿಲ್ಲ ಅವಾಗ ಬದುಕಿನ್ಯ.
ಚಲೋ ಬದುಕಿನಿ ಮೋ, ನಾನು ಸಾಯೋಡಕ್ ಬದುಕಿನಿ.
ಹಾ
ಇದು ಬೇಡ,
ನಮಗೆಲ್ಲ ಗೊತ್ತಾಗೋಯ್ತು.
ಈಗೇನು ಬೇರೆ ಹಾಡ್ಬೇಕ ಇಷ್ಟ ದೋಸ್ತ.
ಬೇರೆ ಬೇರೆ ಹಾಡ.
ಈ ಹಾಡು ಎಲ್ಲಿ ಹಾಡಿಲ್ಲ ನಾ.
ಎಲ್ಲಿ
ಹಾಡಿನ ಅಂದ್ರ ಹುಡುಗಿ ಹುಚ್ಚಾಗಿ ಮೆಚ್ಚ ಲಚ್ಚತ್ ಮುತ್ತ ಕೊಡ್ತಾಳ ನೋಡ್ಲೆ. ಮರಳಿ ಬಾರದೂರಿಗೆ ನಿನ್ನ ಪಯಣ, ಹೇಳಲಾಗದ ಮಾತಿನಲ್ಲಿ ಕೇಳಲಾಗದ ಧ್ವನಿಯಲ್ಲಿ ಸಿಗದೆ ಹೋದಿಯ ಜಾಣದಲ್ಲಿ ಬಚ್ಚಿಟ್ಟುಕೊಂಡೆಯು ಕನ್ನಡ ವಿಧಿಯಲೋ ನಿನ್ನ ವಿಧಿಯಲೋ. ತಮ್ಮ ಹಲ್ಲಿಗೆ ಹರಿ ತಪ್ಪಿ ಇದು. ಅವು ಗುಣಿ ಬಿರ್ಸಾಗಿ ಎಗ್ರೆಸ್ ತಿಂತಿಂದವು.
ಒಂದು ಕುರ್ಚಿ ತಂದು ಹಾಕ್ರಿ. ಕುರ್ಚಿದ ಮ್ಯಾಗ ತಂದು ಕಿಸಿಂದ ಒಂದೊಂದು ನಾಲ್ಕು ಹೂವಿನಾರ ಹಾಕಿ ಕುಂದ್ರಸ್ರಿ. ಮಂಗ್ಯ ಸತ್ತತ್ ಪಟ್ಟಿ ಎತ್ತಿ ಬಿಡ್ರಿಲಿ.
ಚಲೋ ಆಕತ್ತಪ್ಪಾಜಿ. ಆದ್ರೆ ಮಂಗೆ ಅಷ್ಟೇ ಅಲ್ಲ, ಕರಿ ಮಂಗೆ ಸತ್ತದ ಪಟ್ಟಿ.
ಇದು ಬೇಡ, ಬೇರೆ ಹಾಡು ಹಾಡ್ಲಿ.
ಏ ನಾವು ಮಾಡವಿದ್ರೆ ಎಂಥ ಹಾಡಿಗಾದ್ರೂ ಮಾಡ್ತಾನ, ನೀನು ಗಣ ಕಾಡವಪ್ಪ.
ಒತ್ತಿಗೆ ಓಡಿ ಬಂದ ನನಗೆಲ್ಲ ಕಡಿಬೇಕು ಲೇಕಿ ಅಂತ ಹಾಡ ಹಾಡ.
ಅಪ್ಪಾಜಿ ಒಂದು ಹಾಡು ಹಾಡ್ಬೇಕಾದ್ರೆ ಬಾಳು ಬೆಳಗುಂದಿ 50,000 ತೋತಾನೆ, ಮ್ಯೂಸಿಕ್ ಮೈಲಾರಿ 30,000 ತೋತಾನೆ. ಆದರೆ ನಾನು ಕೋಟಿ ಗಂಟ್ಲೆ ತೋತೀನಿ. ನಿನಗೆ ಹೆಲ್ಪ್ ಆಗಲಿ ಅಂತೇಳಿ 1 ರೂಪಾಯಿನೂ ತೋಲಾರ್ದು ಹಾಡ್ತಾ ಇದ್ದೀನಿ.
ಹಾ ಹಾ
ಇದು ಲಾಸ್ಟ್ ಚಾನ್ಸ್. ಓಕೆ, ಚಲ್ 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 ಬೇ ಚಲ್. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ, ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ, ಜೀವಕ್ಕೆ ಮೊದಲು ದೇಹಕ್ಕೆ ಬರಲು ಯಾವಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ.
ಈ ರಕ್ಷಾ ಬಂಧನ.
ಎಂತ ಅಣ್ಣ ತಂಗಿಯೋ ನೀವು, ಮೆಚ್ಚಬೇಕು ನಾವು.
ನಾನಾ ಕುಮಾರ್ ಇದು ನಾನಾ ವಿಷ್ಣು, ಇದು ಯಾವ ಶಿವರಾಜ್ ಕುಮಾರ, ಆಕೆ ರಾಧಿಕಾ, ನೀನು ಕುಮಾರಸ್ವಾಮಿ.
ಹಾ, ಈಗ ಬಂದ್ ನೋಡಿ ರೋಟಿಗೆ.
ನಿಮ್ಮ ನಾವೇ ಕಣ್ಣ ತಂಗಿ ಆಗುಲ್ಲೇ.
ಹಾ,
ಸದ್ದು ಕುಡೀರಿ ಇಬ್ರು.
ಮತ್ತ ಎಷ್ಟು ಚೆನ್ನಾದ ಮಗ, ನಾನು ಪ್ರಪೋಸ್ ಆಡ್ತಾನಂತ, ನಾ ಹಾಡು ಹಾಡ್ಬೇಕಂತ. ಇಲ್ಲ ನಿಮ್ಮವ್ರು ಬರ್ರಿ, ಇಲ್ಲೇ ಹಾಸಿಗೆ ಹಚ್ಕೊಡ್ತೀನಿ, ನಾನು ನೋಡ್ಕೋತ ಕುಂದಿರ್ತೀನಿ. ನಿಮಗಿಬ್ಬರು ಸಪೋರ್ಟ್ ಮಾಡಕ್ಕ ನಾನೇನು ಅವ ಮಾಡಿ ಅಲ್ಲಿ ಎಷ್ಟೋತನ ಮಾಡಿದ್ದು ನಾನು ಬೇರೆ ಕೇವಲ ನಾಟಕ.
ಯಾವಲೇ? ಹಾ,
ಲೇ ಹುಚ್ಚ ಚಂಡಿ,
ಚರ್ರತ ಚಾಲು ಆಗ್ತದೆ.
ನಮ್ಮಿಬ್ಬರಿಗೆ ಜಗಳ ಹಚ್ಚಿ ಮೋಚ ನೋಡುದು ನನಗೆ ಇಷ್ಟ ಆಗುದಿಲ್ಲ. ಎರಡು ಹೋಗೊಂದು ಹೆಬ್ಡ, ಎರಡು ಹೋಗೊಂದು ಹೆಬ್ಡ ಹುಚ್ಚ ಚಂಡಿ.
ಇವನ ಮೈಯಾಗ ಯಾರ್ಯಾರು ಬರ್ತಾರು?
ಎರಡು ಹೋಗಂದ್ ಹೇಳು, ಅವನ ಮದುವೆ ಅಕ್ಕ ನನ್ನ ಮದುವೆ ಅಕ್ಕ, ರೂಟ್ ಕ್ಲಿಯರ್ ಮಾಡ್ಬಿಡು. ಸುಳ್ಳ ಹುಚ್ಚಿಡ್ಸಕ್ ಹೋಗ್ಬೇಡ ನೀ ನಮ್ನ. ಯಾಕಕ್ಕ ಗೊಂದಳಿ ಗೊಂದಳಿ
ನನ್ ಜೋಡಿ
ನಕೋರ್ ಮ್ಯಾಗ ಆನೆಗಿತ್ತು ನಾನು ನೋಡಿ.
ಹೇಳ, ಏನಾತೀಗ?
ಚಂದಾಗಿ ನನ್ ಜೋಡಿ ಯಾರು ಡ್ಯಾನ್ಸ್ ಮಾಡ್ತಾರಲ್ಲ, ಕಣ್ಣು ಮುಚ್ಚಿ ನಿತ್ರ ಮುತ್ತು ಕೊಡ್ತೀನಿ.
ಇಷ್ಟೇ. ಆದ್ರೆ ಮುತ್ತು ತಗೊಂಡು ನಾವೇನು ಸರ ಮಾಡಿ ಕೊಳ್ಳ ಹಾಕೊಳ್ಳೋಣ, ಏನಾರು ಉಪಯೋಗ ಆಗುವಂಥದ್ದು ಕೊಡು.
ಕಿಸ್ ಕಿಸ್ ಕೊಡ್ತೀನಿ,
ಯವ್ವ, ಇದ್ದದ ಮನೆಗೆ ಸುಣ್ಣ ಹಚ್ಚಕ್ಕಾಗಲ್ಲ, ನೀನು ಉಸುಕ್ ತಗೊಂಡು ನಾವೇನು ಗಿಲಾಯ್ ಮಾಡ್ತೀವಿ ಇನ್ನು?
ಪಪ್ಪಿ ಕೊಡ್ತೀನಿ.
ಬ್ಯಾಡವ್ವ, ಆ ಕಪ್ಪಿ ತಿಂದ್ರೆ ನಾವು ಉಳಿಯಂಗಿಲ್ಲ, ಅದು ಟನ್ ಟನ್ ಜಿಕ್ಕೋತ ಹೋಗ್ಬಿಡ್ತದ ಅದು.
ಪಾಪ
ವಡಾಪಾವ್ ವಡಾಪಾವ್ ಜೋಡಿ ಒಂದು ಕ್ರೀಮ್ ಬನ್ ಕುಡ್ಸು, ಖಾರ ಹತ್ತಿದ ಬೆಲಚ್ ತಿಂದು ನುಂಕ್ ನೀರು ಕುಡ್ದು ಬಿಡ್ತೀವಿ ನಾವು.
ಅದಲ್ಲ,
ಯವ್ವಾ ಯವ್ವಾ, ಏ ದೋಸ್ತ, ಈಕಿ ಸುಮ್ಮ ಮುತ್ತು ಗಿತ್ತು ಅನ್ನಕತ್ತಾಳೆ, ಅದಕ್ಕೆ ಹಂಗೆಲ್ಲ ಅನ್ಬಾರ್ದು, ಲೊಚ್ಚ ಅನ್ಬೇಕು.
ಮತ್ತೇನೇನ್ ಬೇಕು? ಇದೇನಿದ್ ಲೊಚ್ಚ?
ಅವ ದಿವ್ಸ ನಿಷೇಧ ಬಂದು ಏನ್ ಕಟ್ಟಿ ಮೇಲೆ ಮಕ್ಕೊಂದನ, ಆ ದಿವ್ಸ ಮಧ್ಯಾಹ್ನದಾಗ ಬಂದದ್ದ ಕರಿ ನಾಯಿ ಐತಿ ಒಂದು ಸೇಮ್ ಬದಾಮಿ ಲೊಚ್ಚ ಅನ್ನತ್ತದು.
ಹಾ, ಅದು ನಾಯಿ.
ನೀ ಅವರ ತಾಯಿ.
ಏಯ್!
ಮತ್ತೆ ತಡ ದೋಸ್ತ, ರೂಟ್ ಕ್ಲಿಯರ್ ಮಾಡೋಣ ನಡಿ. ನಿನಗೂ ಅಂದ್ರೆ ನಿನಗ, ನನಗೂ ಅಂದ್ರೆ ನನಗ. ಹಾಡು ಮುಗಿದಿಂದ ಇಬ್ರು ಕಣ್ಣು ಮುಚ್ಚಿ ಮುತ್ತು ಕೊಡೋಣ ಅಂತ ಯಾರ್ದಾಗತ್ತಾಗತ್ತ ನಡ್ಲೆ, ರೂಟ್ ಕ್ಲಿಯರ್ ಮಾಡ ಹೊಡೆ ಮಸ್ತ್.
ಹಾ.